ನಮಸ್ಕಾರ. ನಮ್ಮೊಬ್ಬ ಮಿತ್ರರು ಅವ್ರ ಸ್ವಭಾವ ಬಹಳ ಅದ್ಭುತ ಅನ್ನಿಸ್ತು. ಅವರು ಸದಾ ಲವಲವಿಕೆಯಿಂದ ಇರ್ತಿದ್ರು, ಸದಾ ಉತ್ಸಾಹದಿಂದ ಇರ್ತಿದ್ರು. ಬಹಳಷ್ಟು ಕಡಿಮೆ ಸಾರಿ ನಾನು ನೋಡಿದ್ದವರು ಬೇಸರದಲ್ಲಿರು ಅಪರೂಪ. ಎಲ್ಲೋ ಒಂದು ಬಾರಿ ಎಲ್ಲೋ ಒಂದು ಸಮಯದಾಗ ಅವರು ಬೇಸರದಿಂದ ಇರ್ಬೋದು, ಹಿಂಗ ಸುಂದಾಗಿ ಕುಂತಿರ್ಬೇಕು. ಆದ್ರೆ ಯಾವಾಗ ನೋಡಿದ್ರು ಅವಾಗ ಉತ್ಸಾಹದಿಂದ ನಗ್ನಗತಾ ಬಹಳ ಖುಷಿ ಖುಷಿಯಾಗಿ ಇರ್ತಕ್ಕಂಥ ವ್ಯಕ್ತಿ ಆತ. ಆತನಿಗೆ ನಾನೊಂದು ಪ್ರಶ್ನೆ ಕೇಳ, ಅಲ್ಲೋ ದೋಸ್ತ, ನೀ ಯಾವಾಗ ನೋಡಿದ್ರು ನಕ್ಕೊಂತಿರ್ತಿದ್ದಿ, ಖುಷಿ ಖುಷಿಯಾಗಿರ್ತಿದ್ದಲ್ಲ, ಈ ನಿನ್ನ ಸಂತೋಷ ಜೀವನದ ಗುಟ್ಟೇನು ಅಂತ ಕೇಳಿದೆ. ಆತ ಒಂದೇ ಉತ್ತರ ಹೇಳ್ದ, ನೋಪ್ಪ, ನಾನಂತೂ ಹೆಚ್ಚಿನ ವಿಚಾರ ಮಾಡ, ಏನೇ ಆದ್ರೆ ಆದ್ರೂ ಪರವಾಗಿಲ್ಲ ಅನ್ನೋ ಸ್ವಭಾವ ನಂದು. ಏನಾದ್ರೂ ಪರವಾಗಿಲ್ಲ, ಈ ಒಂದು ಮನೋಭಾವ ನನ್ನಲ್ಲಿ ಇರೋದ್ರಿಂದಾಗಿ ನಾ ಯಾವ ಯಾವ ಯಾವಾಗಲೂ ಖುಷಿಯಿಂದ ಇರ್ತೀನಿ ಅನ್ನೋ ಮಾತು ಆತನ. ಏನಕ್ಕಾಗಲ್ಲ, ಪರವಾಗಿಲ್ಲ ಇರ್ಲಿ ಅನ್ನೋ ಮನೋಭಾವ ಆತನ. ಬತ್ತಂತನ್ನ ಸ್ವೀಕರಿಸೋದು, ಇದಾಗ್ತದ ಅದಾಗ್ತದಂತ ಆತ ಕಲ್ಪನೆ ಎಂದು ಮಾಡ್ಕೊಂತಿರ್ಲಿಲ್ಲ. ಭವಿಷ್ಯದಲ್ಲಿ ಹಿಂಗಾಗ್ಬೋದು ಹಂಗಾಗ್ಬೋದು ಅಂತ ಕಲ್ಪನೆ ಅಂತಿದ್ದಲ್ಲ. ಆದ್ರೆ ಭವಿಷ್ಯದ ಕನಸುಗಳು ಆತನಲ್ಲಿದ್ದು, ಅನಾವಶ್ಯಕ ಕಲ್ಪನೆಗಳು ಇದ್ದಿದ್ದಲ್ಲ, ಕನಸುಗಳಿತ್ತು. ಹಿಂಗ್ ಮಾಡ್ಬೇಕು, ಹಿಂಗ ನಾನು ಆಗ್ಬೇಕು ಅನ್ನೋ ಕನಸುಗಳಿತ್ತು. ಕನಸುಗಳು ಒಂದೊಂದ್ಸಾರಿ ಸಾಕಾರ ಆಗ್ತಿದ್ದು, ಒಂದೊಂದ್ಸಾರಿ ಕನಸಾಗಿ ಉಳಿತು. ಏನೇ ಆದ್ರೂ ಪರವಾಗಿಲ್ಲ ಅಂತಿದ್ದ. ಆದ್ರೂ ಒಂದು ಪ್ರಯತ್ನ ಮಾತ್ರ ಹೋಗ್ತಿತ್ತು. ಆತನ ಒಂದು ಪ್ರಯತ್ನ, ಆ ಕನಸನ್ನ ನನಸ ನನಸಾಗಿ ಮಾಡಿಕೊಳ್ಳುವಂತ ಒಂದು ಪ್ರಯತ್ನ ಸದಾ ಇರ ಅಂತ ವ್ಯಕ್ತಿತ್ವ ಆತನದು. ಇವತ್ತೇನೋ ಒಳ್ಳೇದಾಯ್ತ ನಕ್ಕೊಂತ ಇರ್ತದ, ಕೆಟ್ಟದಾಯ್ತ ಅದರಲ್ಲಿ ಕೂಡ ಒಂದು ಒಳ್ಳೆಯದನ್ನ ಕಾಣುವಂತ ಸ್ವಭಾವ ಆತಂದಾಕಿತ್ತು. ಇದಾದ್ರೂ ಪರವಾಗಿಲ್ಲ, ಅದಾದ್ರೂ ಪರವಾಗಿಲ್ಲ, ಒಳ್ಳೇದಾದ್ರೂ ಪರವಾಗಿಲ್ಲ, ಕೆಟ್ಟದಾದ್ರೂ ಪರವಾಗಿಲ್ಲ, ಏನೇ ಆದ್ರೂ ಪರವಾಗಿಲ್ಲ ಅನ್ನೋ ಸಿದ್ಧಾಂತ ಆತನದು. ಆ ಸಿದ್ಧಾಂತನ ಬಹಳ ಅವನ ಜೀವನಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿತ್ತು.
ಮತ್ತ ಅದು ನಮ್ಮ ಎದುರು ಜೀವಂತ ಇತ್ತು. ಆತನ ಜೀವನನೇ ನಮ್ಮ ಎದುರು ಜೀವಂತವಾಗಿತ್ತು. ನಾವು ಬದುಕ್ತಿರ್ತೀವಿ ಒಂದೊಂದ್ಸರಿ, ಬದುಕಿದ್ರು ಸತ್ತಂಗ್ ಬದುಕ್ತೀವಿ. ಯಾಕಂದ್ರೆ ನಮ್ಮ ಬದುಕಿನಲ್ಲಿ ರಸಮಯ ಕ್ಷಣಗಳು ಕಡಿಮೆ, ಬರೇ ನೋವಿನ ಮುಳ್ಳುಗಳೇ ಜಾಸ್ತಿ. ಹಿಂಗ ನಾವು ಯಾವಾಗೋ ಒಂದ್ಸರಿ ಹಿಂಗ ಖುಷಿಯಾಗಿ ಬದುಕಿವ ನಟಿಗೆ, ಹಿಂಗ ಅರಳಿವ ನಟಿಗೆ ಮಸ್ತ್ ಮುದುಡ್ಕೊಂಡು ದುಃಖದಾಗ ಮೋತಿ ಜೋರ್ ಮಾಡಿ ಹಾಕೊಂಡ್ ಕುಂದರೋದೆ. ಇಂಥ ನಮ್ಮ ಜೀವನಕ್ಕೂ ಆತನ ಜೀವನಕ್ಕೂ ಎಷ್ಟು ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ. ಏನಕ್ಕ ಪರವಾಗಿಲ್ಲ ನೋಡ್ರಿ, ಎಷ್ಟು ಒಂದು ಸಣ್ಣ ಮಾತು ಆತನ ಜೀವನಕ್ಕೆ ಸಂತೋಷವನ್ನು ತಂದು ಕೊಟ್ಟಿತ್ತು. ಒಂದು ಒಂದು ಸಾಲ ತಂದು ಆತಂದು ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಸಾಲದು. ಏನ್ಯಾಕಾಗನಕ ಪರವಾಗಿಲ್ಲ. ಭಗವಂತ ಏನ್ ಕೊಟ್ರು ಒಳ್ಳೇದೇ ಕೊಡ್ತಾನ, ಏನ್ ಮಾಡಿದ್ರು ಒಳ್ಳೇದೇ ಮಾಡ್ತಾನ. ಅದು ನಮ್ಮ ಭಗವದ್ಗೀತೆಯಲ್ಲಿ ಸಿಗ್ತದ. ಆದದ್ದೆಲ್ಲ ಒಳ್ಳೇದಕ್ಕೆ, ಆಗುವುದೆಲ್ಲ ಒಳ್ಳೇದಕ್ಕೆ, ಆಗುತ್ತಿರುವುದೆಲ್ಲ ಒಳ್ಳೇದಕ್ಕೆ, ಮುಂದೆ ಆಗಬಹುದಾದದ್ದೆಲ್ಲ ಒಳ್ಳೇದಕ್ಕೆ. ಈ ಸಂದೇಶ ನಮಗ ಗೀತೆಯಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ಅದನ್ನೇ ಆತ ಒಂದೇ ಸಾಲನೆ ತನ್ನ ಜೀವನದಾಗ ಅಳವಡಿಸ್ಕೊಂಡ್ಬಿಟ್ಟಿತ್ತು. ಏನೇ ಆದರೂ ಪರವಾಗಿಲ್ಲ. ಮತ್ತ ಏನಾಗ್ತದ, ಭಾಳ ಎಲ್ಲ ವ್ಯತ್ಯಾಸ ಆಗಲ್ಲ ಜೀವನದ. ಬಿತ್ತರು ಬಿತ್ತಿರ್ತೀವಿ, ಎದ್ರು ಎದ್ದಿರ್ತೀವಿ. ಬಿತ್ತಾಗ ಜೀವನ ಮಾಡಬೇಕು, ಎದ್ದಾಗನು ಜೀವನ. ಸೋತು ಕುಂದ್ರೋದು, ಆ ನಂತರ ಹತಾಶರಾಗುವುದು, ಚಿಂತೆ ಮಾಡೋದು ಉಪಯುಕ್ತ ಇಲ್ಲ. ಅದರಿಂದ ಏನೂ ನಮ್ಮ ಜೀವನದಲ್ಲಿ ಬದಲಾವಣೆ ಆಗೋದಿಲ್ಲ. ನಮ್ಮ ಜೀವನದಾಗ ಬದಲಾವಣೆ ಎದರಿಂದ ಆಗ್ತದೆ? ಉತ್ಸಾಹಗಳಿಂದ, ಪ್ರಯತ್ನಗಳಿಂದ, ಮತ್ತೆ ನಮ್ಮಲ್ಲಿ ನಾವು ಆತ್ಮ ವಿಶ್ವಾಸವನ್ನ ತುಂಬಿಕೊಳ್ಳುವುದರಿಂದ ಅವಾಗ ಬದಲಾವಣೆಗಳಾಗ್ತಾವ. ಮುಖ್ಯವಾದ ಬದಲಾವಣೆದು ಅವಾಗ ಆಗ್ತಾವ. ನಾವು ಕೂಗಿ ಕೂಗ್ತೇವಂತಂದ್ರೆ ಅದರಿಂದ ಬದಲಾವಣೆ ಆಗಲ್ಲ, ಚಿಂತೆ ಮಾಡಕತ್ತೇವಂದ್ರೆ ಅದರಿಂದ ಬದಲಾವಣೆ ಆಗಲ್ಲ. ಹಿಂಗ ಈ ಭಾವದಿಂದ ಆ ಭಾವಕ್ಕೆ ಹೋಗ್ಬೇಕಂತಂದ್ರ ಚಿಂತೆ ದುಃಖಗಳಿಂದ ಬೇಸರಗಳಿಂದ ಖುಷಿ ಉತ್ಸಾಹ ಆ ಭಾವಕ್ಕೆ ಹೋಗ್ಬೇಕಂದ್ರ ನಮ್ಮಲ್ಲಿ ಒಂದು ಮನೋಭಾವ ಇರಬೇಕು, ಒಂದು ಮಾತು ಇರಬೇಕು, ಏನೇ ಆದ್ರೂ ಪರವಾಗಿಲ್ಲ ಅಂತ. ಏನಕ್ಕಾಯ್ತು ಅದಕ್ಕೆ ಒಳ್ಳೇದಾಯ್ತಾ, ಅದಕ್ಕೂ ಭಾಳ ತಲೆ ಕೆಡಿಸ್ಕೋಬಾರ್ದು, ಮೈ ಮರಿ ಮರಿತಿ. ಕೆಟ್ಟದಾಯ್ತಾ, ಅದಕ್ಕೂ ಭಾಳ ತಲೆ ಕೆಡಿಸಬಾರ್ದು, ಪ್ರಯತ್ನ ಮಾಡ್ತಾ ಇರ್ಬೇಕು. ಮತ್ತೊಂದು ಆ, ನಮ್ಮ ಪಯಣ ಅಲ್ಲಿಂದ ಆರಂಭ ಆಗ್ಬೇಕು. ಒಂದು ಹೊಸ ಯಾತ್ರೆ ಶುರುವಾಯ್ತು ಜೀವನದಲ್ಲಿ ಅನ್ನೋ. ಬಿದ್ದಾಗನೂ ಒಂದು ಹೊಸ ಯಾತ್ರೆ, ಗೆದ್ದಾಗನೂ ಒಂದು ಹೊಸ ಯಾತ್ರೆ. ಜೀವನ ಒಂದು ಸಂಭ್ರಮದ ಯಾತ್ರೆ ಮಾಡ್ಕೊಳ್ಬೇಕಂತಂದ್ರ ನಾವು ಆ ನಮ್ಮ ಮಿತ್ರನ ಒಂದು ಸಾಲೇನಿದೆ ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಏನೇ ಆದರೂ ಪರವಾಗಿಲ್ಲ ಅನ್ನೋದನ್ನು. ನಮ್ಮಲ್ಲಿ ಎಡವು ಬೀಳೋದು ಎಲ್ಲಿ ಬೀಳ್ತೀವಿ ಅಂತಂದ್ರೆ, ನಾವು ಇನ್ನೂ ಬಂದೇ ಇರಲ್ಲ, ಅಡ್ವಾನ್ಸ್ ಆಗಿ ಚಿಂತೆ ಮಾಡಕ್ ಶುರು ಮಾಡ್ತೀವಿ. ಹಿಂಗಾದ್ರೆ ಹೆಂಗ, ಹಂಗಾದ್ರೆ ಹೆಂಗ, ನಮ್ ನಮ್ಮ ಬದುಕಿನ ಬೇಸ್ ಲೈನ್ ಇದು. ಹಿಂಗಾದ್ರೆ ಹೆಂಗ, ಹಂಗಾದ್ರೆ ಹೆಂಗ. ಈ ನಮ್ಮ ಬದುಕಿನ ಬೇಸ್ ಲೈನ್ ಬದಲಾಗ್ಬೇಕು. ಯಾವ್ದಕ್ ಬದಲಾಗ್ಬೇಕು? ಏನೇ ಆದ್ರೂ ಪರವಾಗಿಲ್ಲ ಅನ್ನೋದಕ್ಕೆ ಬದಲಾಗ. ಅವಾಗ ಭಾರಿ ಇರುತ್ತೆ ಜೀವನ. ಧನ್ಯವಾದಗಳು.